ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಸಿಂಪಲ್ಲಾಗಿ ಬೇಗ ಆಗುವಂತಹ ಒಂದು ಒಳ್ಳೆಯ ಚಿಕನ್ ಸಾರು ಮಾಡ್ತೀನಿ. ಒಂದೂವರೆ ಕೆ ಜಿ ಮೊಟ್ಟೆ ಫಾರಂ ಕೋಳಿ ಇದೆ, ಅದ್ರದ್ದು ಇವತ್ತು ಸಾಂಬಾರು. ಈಗ ಚಿಕನನ್ನು ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಕರೆಕ್ಟಾಗಿ ಒಂದೂವರೆ ಕೆ ಜಿ ಇದೆ. ತೊಳ್ಕೊಂಡಿರೋಂಥ ಚಿಕನ್ಗೆ ಉಪ್ಪು ಸ್ವಲ್ಪ ಹಾಕಬೇಕು, ಸಾರಿಗೆ ಬೇಕಾಗುತ್ತೆ. ಅರಿಶಿನ, ಸ್ವಲ್ಪ ನಿಂಬೆಹಣ್ಣು. ಇದನ್ನೆಲ್ಲ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಬಿಟ್ಬಿಡಬೇಕು. ಈಗ ಎಲ್ಲ ಉಳ್ಕೊಂಡಿರೋ ಅಂತಹ ಸಣ್ಣ ಮೊಟ್ಟೆಗಳು ಮತ್ತು ಲಿವರು ಏನು ಇರುತ್ತೆ, ಬೇಗ ಬೇಯುವಂಥ ಚಿಕನ್ಗೆ ಸ್ವಲ್ಪ ಅರಿಶಿನ, ಅದಕ್ಕೂ ನಿಂಬೆಹಣ್ಣು, ಉಪ್ಪು ಎಲ್ಲ ಹಾಕಿ ಅದನ್ನು ಸ್ವಲ್ಪ ಹೊತ್ತು ಬಿಡ್ತೀನಿ. ಶುಂಠಿ ಬೆಳ್ಳುಳ್ಳಿ, ಶುಂಠಿ ಕಡಿಮೆ ತಗೊಂಡಿದ್ದೀನಿ, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ. ಇದು ರುಬ್ಬಿ ಅಷ್ಟನ್ನು ಉಪಯೋಗಿಸ್ಕೊಳಲ್ಲ, ಸ್ವಲ್ಪ ಎತ್ತಿಟ್ಕೊತೀನಿ. ಈ ಪೇಸ್ಟ್ ಮಾಡ್ಕೊಳಕ್ಕೋಸ್ಕರ ಸ್ವಲ್ಪ ತಗೊಂಡಿದ್ದೀನಿ. ನುಣ್ಣು ರುಬ್ಕೊತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಒಂದು ಚಿಕ್ಕದು ಟೊಮೊಟೊ, ಈರುಳ್ಳಿ, ಚಿಕ್ಕದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ನಾಲ್ಕು ಗೋಡಂಬಿ, ಕೊತ್ತಂಬರಿ ಸೊಪ್ಪು, ಲವಂಗ ಒಂದು ಏಳೆಂಟು ಲವಂಗ ತಗೊಂಡಿದ್ದೀನಿ, ಚಕ್ಕೆ ಪೀಸು ಒಂದು ಚಿಕ್ಕ ಪೀಸು ಆರು ಪೀಸ್ ತೊಗೊಂಡಿದ್ದೀನಿ, ಒಂದು ಹತ್ತು ಹದಿನೈದು ಮೆಣಸು ತೊಗೊಂಡಿದ್ದೀನಿ, ಎರಡು ಏಲಕ್ಕಿ ತೊಗೊಂಡಿದ್ದೀನಿ, ಸ್ಪೂನು ಗಸಗಸೆ, ಒಂದು ಎರಡು ಸ್ಪೂನು ಕಡಲೆ, ಒಂದು ಮೂರು ಸ್ಪೂನು ಧನಿಯಾ ಪೌಡರು, ಒಂದೂವರೆ ಸ್ಪೂನು ಖಾರದ ಪೌಡ್ರು. ನಾನು ಒಟ್ಟಿಗೆ ಹಾಕಿ ಒಂದೇ ಮಸಾಲೆ ಮಾಡ್ಕೊತೀನಿ. ಒಟ್ಟಿಗೆ ನೀರು ಹಾಕಿ ನೈಸ್ ಪೇಸ್ಟ್ ಮಾಡ್ಕೋಬೇಕು. ಒಗ್ಗರಣೆಗೆ ಬೆಳ್ಳುಳ್ಳಿ ಮತ್ತು ಈ ಟೊಮೊಟೊನ ನಾನು ಹುಳಿ ತೊಕ್ಕೊಂಡಿದ್ದೀನಿ, ಯಾಕಂದರೆ ಸ್ವಲ್ಪ ನಿಂಬೆಹಣ್ಣನ್ನು ಸಹ ಚಿಕನ್ಗೆ ಹಾಕಿ ಮಿಕ್ಸ್ ಮಾಡಿದ್ದೀನಿ ನಿಂಬೆಹಣ್ಣನ್ನು. ಅದಕ್ಕೆ ಹುಳಿ ಇದಕ್ಕೆ ಸೇರಿಸಲ್ಲ, ಈ ಹುಳಿ ತೊಗೊಂಬಿಟ್ಟು ಟೊಮೊಟೊ ಮಾತ್ರ ತೊಗೊಂಡಿದ್ದೀನಿ. ಪುದೀನ, ಈರುಳ್ಳಿ ಇಷ್ಟು ಒಗ್ಗರಣೆಗೆ ಬೇಕಾಗುತ್ತೆ. ಎಣ್ಣೆ, ಬೆಳ್ಳುಳ್ಳಿ ಹಾಕ್ತೀನಿ. ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ, ಒಂದು ಸ್ಪೂನ್ ಫುಲ್ಲು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ ಹಾಕ್ತೀನಿ ಟೊಮೆಟೊ ಹಾಕ್ತಾಯಿದ್ದೀನಿ.
ಸ್ವಲ್ಪ ಫ್ರೈ ಆದಮೇಲೆ ಈಗ ಏನು ಚಿಕನನ್ನು ನಾವು ರೆಡಿ ಮಾಡ್ಕೊಂಡಿದ್ವೋ ಅದನ್ನು ಒಗ್ಗರಣೆ ಮಾಡ್ಕೋಬೇಕು ಚೆನ್ನಾಗಿ. ಈಗೆಲ್ಲ ಮಿಕ್ಸ್ ಆಗಂಗೆ ಫ್ರೈ ಮಾಡ್ಕೋಬೇಕು. ಈಗ ಜಾಸ್ತಿ ನಾನೇನು ಇದನ್ನು ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೊಳಕ್ಕೆ ಹೋಗಲ್ಲ. ಈಗ ರುಬ್ಬಿರೋಂಥ ಏನು ಮಸಾಲೆ ಇದೆಯಲ್ಲ ಅದನ್ನ ಇದಕ್ಕೆ ಹಾಕ್ತೀನಿ. ಇದನ್ನ ಜಾಸ್ತಿ ಹೊತ್ತು ನಾನೇನು ಬಿಡಲ್ಲ. ಈಗ ಅದಕ್ಕೆ ನೀರು ಹಾಕಿ ನಾನು ಒಗ್ಗರಣೆಯಲ್ಲಿ ಜಾಸ್ತಿ ಬಾಡಿಸಿಲ್ಲ. ಇದೇನಿದೆ ಎಗ್ಗು ಮತ್ತು ಬೇಬಿ ಎಗ್ಗು ಇದೆಲ್ಲ ಆಮೇಲೆ ಕೊನೆಗೆ ಹಾಕ್ತೀನಿ. ಈಗ ಇದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕಿ ಸ್ವಲ್ಪ ಬಾಯ್ಲಾಗಲಿ ಇದು, ಅಷ್ಟು ಉಪ್ಪು ಹಾಕಿ ಬಾಯ್ಲಾಗೋಕ್ಕೆ ಬಿಡ್ತೀನಿ. ಈಗ ಇದು ಚಿಕನ್ ಸಾಂಬಾರು ಸ್ವಲ್ಪ ಒಂದು ಐದು ನಿಮಿಷ ಕುದಿಸಿದ್ದೀನಿ. ಕುದಿಸಿದ ಮೇಲೆ ನಾಲ್ಕು ಹಸಿರು ಮೆಣಸಿನ್ಕಾಯಿ ಮೇಲೆ ಹಾಕ್ತೀನಿ ಹಿಂಗೆ.
ಈ ಫಾರಂ ಕೋಳಿ ಬೇಗ ಬೇಯಲ್ಲ, ಅದಕ್ಕೆ ನಾನು ಒಂದು ಏಳು ಎಂಟು ಸಲ ಕೂಗಿಸ್ಕೋಬೇಕು.
ಹಾಕ್ತಾ ಇರೋ ಸಾಂಬಾರಿಗೆ ನಾನು ಕಾಯಿ ಹಾಕಲ್ಲ, ಕಾಯಿ ಹಾಲು ಹಾಕ್ತೀನಿ ರುಬ್ಬಿ ಕೊನೆಗೆ. ಅದಕ್ಕೆ ಒಂದು ಕಾಯಿ ಹಾಲನ್ನ ತಕ್ಕೊತೀನಿ, ಕಾಯಿ ಹಾಲು ತಕ್ಕೊತಾ ಇದ್ದೀನಿ.
ಈಗ ಒಂದು ಏಳೆಂಟು ಸಲ ಕೂಗಿರೋಂಥ ಚಿಕನ್ ಸಾರು ಒಂದು ತೊಂಬತ್ತು ಪರ್ಸೆಂಟು ಬೆಂದಿದೆ. ಈಗ ಕೊನೆಗೆ ಏನು ಉಳ್ಕೊಂಡಿರೋಂತಹ ಬೇಬಿ ಎಗ್ಗು, ಲಿವರು ಇದೆಲ್ಲ ಈಗ ಹಾಕಿ ಚೆನ್ನಾಗಿ ಕುದಿಸ್ಬೇಕೀಗ. ಎಲ್ಲ ಹೊಂದ್ಕೊಳಂಗೆ ಕುದಿಸ್ಬೇಕು. ಕೊನೆಗೆ ಕಾಯಿ ಹಾಲು ಮಾಡ್ಕೊಂಡಿದ್ನಲ್ಲ ಅದನ್ನು ಈಗ ಹಾಕ್ತೀನಿ. ಕಾಯಿ ರುಬ್ಬಿಲ್ಲ, ಕಾಯಿ ಹಾಲು ತಗೊಂಡು ಇದಕ್ಕೆ ಹಾಕೋದು. ಸಿಂಪಲ್ಲಾಗಿ ಬೇಗ ಮಾಡ್ಕೊಳ ಅಂತ ಇದು ಚಿಕನ್ ಸಾರು. ತುಂಬ ಚೆನ್ನಾಗಿರುತ್ತೆ ಇದು. ಈಗೆಲ್ಲ ಪೂರ್ತಿ ಚಿಕನ್ ಸಾರು ರೆಡಿಯಾಗಿದೆ. ಏನು ಹಾಕಿದ್ದು ಕೊನೆಗೆ ಹಾಕಿದ್ದಂಥ ಕಾಯಿ ಹಾಲು ಮತ್ತು ಈ ಬೇಬಿ ಎಗ್ಗು ಎಲ್ಲ ಚೆನ್ನಾಗಿ ಬೆಂದ್ಕೊಂಡಿದೆ. ಈಗ ಲಾಸ್ಟಿಗೆ ಒಂದು ಸಲ ಕೊತ್ತಂಬರಿ ಸೊಪ್ಪು ಹಾಕಿ ರೆಡಿ ಮಾಡ್ಕೋಬೇಕು. ಬಿಸಿ ಮುದ್ದೆ ಅನ್ನಕ್ಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ ಈ ಸಾರು. ಎಷ್ಟು ಬೇಗ ಅಂದ್ರೆ ಅಷ್ಟು ಬೇಗ ಮಾಡ್ಕೋಬೋದು. ಸಿಂಪಲ್ಲಾಗಿ ಮಾಡಿರುವಂತಹ ಈ ಚಿಕನ್ ಸಾರು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕು ಕಮೆಂಟು ಕೊಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.
ಹೀಗೆ ಎರಡು.